ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಲವ್ ಲೈಫ್ ರೀಡಿಂಗ್ನ ಜನವರಿ ಮಂತ್ನ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ಹೇಗೆ ಬುಕ್ ಮಾಡ್ಕೊಳ್ಳೋದು ರೀಡಿಂಗ್ನ ಅಂತ. ಸೊ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. ಅದು ಕೂಡ ನನ್ನ ಮೇಲೆ ನಂಬಿಕೆ ಇದ್ದರೆ, ರೀಡರ್ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಪರ್ಸ್ನಲ್ ರೀಡಿಂಗ. ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card Ace of Wands ಬಂದಿದೆ. ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಸೊ ತುಂಬ ಹಾರ್ಡ್ ವರ್ಕ್ ಕಾಣಿಸ್ತಾ ಇದೆ ನನಗೆ. ಲವ್ ಲೈಫ್ ಬಗ್ಗೆ ಹೇಳಿದರೆ ನಾನು ಸಮ್ಒನ್ is coming together ಅಂತ ಕಾರ್ಡ್ ಹೇಳ್ತಾ ಇದೆ. ನಿಮ್ಮ ಲೈಫಲ್ಲಿ ಯಾರಾದರೂ ವ್ಯಕ್ತಿ ಬರ್ತಾರೆ, ಅದು ಸಂಬಡೀಸ್ ಹೆಲ್ಪ್ ತೊಗೊಂಡು, ಬೇರೆಯವರ ಹೆಲ್ಪ್ ತೊಗೊಂಡು ನಿಮ್ಮ ಲೈಫ್ಗೆ ಆ ವ್ಯಕ್ತಿ ಬರ್ತಾರೆ. ಮೇ ಬಿ ಆ ವ್ಯಕ್ತಿ ನಿಮಗೆ ಮುಂಚೆನೇ ಪರಿಚಯ ಇರ್ಬೋದು, ಮುಂಚೆನೇ ರಿಲೇಷನ್ಶಿಪ್ಪಲ್ಲಿ ಇದ್ಬಿಟ್ಟು ನೋ ಕಾಂಟ್ಯಾಕ್ಟಲ್ಲಿದ್ದು ಆ ವ್ಯಕ್ತಿ ವಾಪಸ್ ಬರುವಂಥ ಚಾನ್ಸಸ್ ಇದೆ. ಇಲ್ಲ ನಾನು ಸಿಂಗಲ್ ಇದ್ದೀನಿ ಅನ್ನೋರಿಗೆ ನಿಮ್ಮ ಲೈಫಲ್ಲಿ ಎನಿ ಮ್ಯೂಚುವಲ್ ಫ್ರೆಂಡಿಂದನೂ ಯಾರ ಜೊತೆನಾದರೂ ಕನೆಕ್ಟ್ ಆಗ್ತೀರಾ ಅಂತ ಕಾರ್ಡ್ ಹೇಳ್ತಾ ಇದೆ ಕ್ಲಿಯರಾಗಿ. May be third party help ಅಂತ ಹೇಳ್ಬೋದು. ಮೇ ಬಿ ತುಂಬ ಜಿಮ್ಗೆ ಹೋಗ್ಬೋದು, ವರ್ಕೌಟ್ ಮಾಡ್ಬೋದು. ಈ ಪ್ಲೇಸಲ್ಲಿ ನೀವಿರ್ಬೋದು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಡಯಟ್ ಕಾನ್ಷಿಯಸ್ ಮತ್ತು ಹೆಲ್ತ್ ಕಾನ್ಷಿಯಸ್, ಬ್ಯೂಟಿ ಕಾನ್ಷಿಯಸ್, ಆ ಥರ ಪರ್ಸ್ನಾಲಿಟಿನ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಸೆಕೆಂಡ್ ಕಾರ್ಡ್ ಸ್ಟ್ರೆಂತ್ ಕಾರ್ಡ್ ಬಂದಿದೆ. ಅಂದರೆ ಈ ವರ್ಷ ಜಾನ್ ಮಂತಲ್ಲಿ ಸ್ಟ್ರೆಂತ್ ಕಾರ್ಡ್ is struggling ತೋರಿಸ್ತಾ ಇದೆ. ಮೇ ಬಿ ಕೆರಿಯರಲ್ಲಿ, ಬಿಸ್ನೆಸ್ಸಲ್ಲಿ, ಸಮಥಿಂಗ್ ಲವ್ ಲೈಫಲ್ಲಿ ತೊಗೊಂಡ್ರು ಕೂಡ ಸಮಥಿಂಗ್ ಸ್ಟ್ರಗಲ್ ಅಂತ ಹೇಳ್ತೀನಿ. ಚಾಲೆಂಜಸ್ ಬರ್ಬೋದು, ಎಲ್ರಿಗೂ ಒಂದೇ ಥರ ಇರಲ್ಲ ರೀಡಿಂಗ್. ಮೇ ಬಿ ಚಾಲೆಂಜಸ್ ಬರ್ಬೋದು, ಕೆಲವ್ರ ಹೆಲ್ಪಿಂದ ಅದು ಸಾರ್ಟ್ ಔಟ್ ಕೂಡ ಆಗ್ಬೋದು ಅಂತ ಹೇಳ್ತೀವಿ. ಬಟ್ ಥಿಂಗ್ಸ್ are aligning ಅಂತ ಹೇಳುತ್ತೆ. ಅಥವಾ ನೀವೇ ವೇಟ್ ಮಾಡ್ತಾ ಇರ್ಬೋದು, ಅಲೈನ್ಮೆಂಟ್ ಆಗಲಿ, ಥಿಂಗ್ಸ್ ನನ್ನ ಫೇವರಲ್ಲಿ ಆಗಲಿ ಅಂತ ಹೇಳ್ಬೋದು. ಈ ಥರ ಹೇಳ್ತಾ ಇದ್ದೀನಿ ಅಂತ ನಾನು ತಪ್ಪಾಗಿ ತಿಳ್ಕೊಬೇಡಿ. Third card Ace of Pentacle, something somebody miss opportunities ಆಗ್ಬೋದು ನಿಮಗೆ. ಕೆಲವ್ರಿಗೆ ಆಲ್ರೆಡಿ ಆಗಿರ್ಬೋದು ಹೋದ ವರ್ಷ, ಬಟ್ ಈ ವರ್ಷವೂ ಆ ಚಾನ್ಸಸ್ ಇದೆ. ಸಮ್ಟೈಮ್ಸ್ ಕೆಲವೊಂದು ಆಪರ್ಚುನಿಟಿ ಮಿಸ್ ಆದರೂ ಅದಕ್ಕಿಂತ ಬೆಟ್ರ್ ಆಪರ್ಚುನಿಟೀಸ್ ನಿಮಗೆ ಕಾಯ್ತಾ ಇರುತ್ತೆ ಅಂತ ಹೇಳ್ಬೋದು ರೀಡಿಂಗಲ್ಲಿ. ಬಟ್ ಅದರಿಂದ ನಿಮಗೆ ಸ್ವಲ್ಪ ಹರ್ಟ್ ಅನಿಸ್ಬೋದು, ಸ್ವಲ್ಪ ಸ್ಯಾಡ್ ಫೀಲ್ ಕೂಡ ಆಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸ್ಟ್ರೆಂತ್ ಕಾರ್ಡ್ ಮತ್ತು ಏಸ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸಂಬಡಿ ಮೇಕ್ ಎ ಮೂವ್ ಅಂತ ಹೇಳುತ್ತೆ. ರೀಕನ್ಸಿಲೇಷನ್ ಹೇಳ್ತೀನಿ, ಟುಗೆದರ್ನೆಸ್ ಹೇಳ್ತೀನಿ. ಕೆಲವ್ರಿಗೆ ರಿಗ್ರೆಟ್ ಕಾಡ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. Because of Five of Cups ಹಾಗೆ ನನಗೆ ಟೂ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಹೇಗಂದರೆ ಕೆಲವೊಮ್ಮೆ ಅವರು ಕೆಲವೊಂದನ್ನು ಮಾಡಿರ್ತಾರೆ, ನಾನು ಹೀಗೆ ಮಾಡಬಾರ್ದಾಗಿತ್ತು, ಹೀಗೆ ಹೇಳಬಾರ್ದಾಗಿತ್ತು, ನನ್ನ ತಪ್ಪು ಇದು, ನಾನೇ ಮಾಡಿದ ಮಿಸ್ಟೇಕು ಅಂತ ಅವ್ರಿಗೆ ರಿಗ್ರೆಟ್ ಕಾಡುವಂಥ ಚಾನ್ಸಸ್ ಇದೆ. ಮೇ ಬಿ ವೃಷಭ ರಾಶಿಯವ್ರಿಗೆ ನಿಮಗೆ ಈ ರಿಗ್ರೆಟ್ ಕಾಡ್ಬೋದು, ಅಥವಾ ವಾಯ್ಸ್ ವರ್ಸ ರೀಡಿಂಗ್ ಇದು ಅದರ್ ಪರ್ಸನ್ಗೆ ತುಂಬ ರಿಗ್ರೆಟ್ ಆಗ್ಬೋದು. ನನ್ನ ಲೈಫ್ನ ನಾನೇ ಹಾಳು ಮಾಡಿಕೊಂಡೆ, ನಾನು ಹೀಗೆ ಮಾಡಬಾರ್ದಾಗಿತ್ತು, ನಾನು ಹೀಗೆ ಹೇಳಬಾರ್ದಾಗಿತ್ತು, ಸ್ಟಿಲ್ ಹೋಲ್ಡಿಂಗ್ ಆನ್ you ಅಂತ ಹೇಳ್ತೀನಿ. ಮೇ ಬಿ ನೀವು ಎಂಡ್ ಮಾಡಿರ್ಬೋದು ರಿಲೇಷನ್ಶಿಪ್, ಬಟ್ ಅದರ್ ಪರ್ಸನ್ ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಸ್ಟಿಲ್ ಹೋಲ್ಡಿಂಗ್ ಆನ್ you ಅಂತ ಕಾರ್ಡ್ ಹೇಳ್ತಾ ಇದ್ದೇನೆ. ಇವನ್ if ಅವ್ರು ಬೇರೆಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು, ಇವನ್ if ನೀವು ಬೇರೆ ಆಪ್ಷನ್ನ ನೋಡ್ತಿರ್ಬೋದು, ಬೇರೆಯವ್ರ ಜೊತೆ ಕನೆಕ್ಟ್ ಆಗಿದ್ರು ಕೂಡ ಇಬ್ಬರು ಹೋಲ್ಡಿಂಗ್ ಎನರ್ಜಿಯಲ್ಲಿ ಇದ್ದೀರಾ ಅಂತ ಹೇಳ್ಬೋದು. ಆ ಪರ್ಸನ್ ಬಗ್ಗೆ ಸ್ಟಿಲ್ ಫೀಲಿಂಗ್ಸ್ ಇದೆ ಅಂತ ಹೇಳ್ಬೋದು. Because of they are trying to come back ಅಂತ ಹೇಳ್ಬೋದು. ಅವ್ರು ಕಮ್ ಬ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ನಿಮ್ಮದು ಥಾಟ್ ಏನಂದರೆ, ಇವಾಗ ನಾನು ಯಾವುದೇ ಚಾನ್ಸ್ನ ಕೊಡೋದಿಲ್ಲ ಅದರ್ ಪರ್ಸನ್ಗೆ ಅಂತ ಹೇಳ್ತಾ ಇದ್ದಾರೆ. May be two of pentacles ಇರೋದ್ರಿಂದ ಸಿಂಗಲ್ಸ್ ಆಗಿದ್ದರೆ ನಿಮಗೆ ಎರಡೆರಡು ಆಪ್ಷನ್ಸ್ ಬರ್ಬೋದು, ಯಾರನ್ನು ಚೂಸ್ ಮಾಡ್ಕೊಳ್ಳಿ ಅನ್ನೋ ಆಪ್ಷನ್ಸ್ ಕೂಡ ಬರ್ಬೋದು. ಸಿಂಗಲ್ಸ್ಗೂ ಹೇಳ್ತಾ ಇದ್ದೀನಿ ನಾನು. Should not give ಅನ್ನೋದು ನಿಮ್ಮ ತಲೆಯಲ್ಲಿದೆ, ನಾನು ಸೆಕೆಂಡ್ ಚಾನ್ಸ್ನ ಕೊಡೋಲ್ಲ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ ರೀಡಿಂಗಲ್ಲಿ ಅಂತ ತೋರಿಸ್ತಾ ಇದೆ. ಹಾಗೆ ಏಸ್ ಆಫ್ ವಾಂಡ್ಸ್ ಕೂಡ ನನಗೆ ನಂಬರ್ ಬಂದಿದೆ. ಬಟ್ 17 ನಂಬರ್ ನನಗೆ ರೀಡಿಂಗ್ಸಲ್ಲಿ ಕಾಣಿಸ್ತಾ ಇದೆ. 17 ಡೇಟ್ ಇರ್ಬೋದು, 17 ನಂಬರ್ ಇರ್ಬೋದು, ಅದು ನಿಮ್ಗೆ ರಿಲೇಟ್ ಆಗುತ್ತೆ ಯಾವ ಥರ ಅಂತ ನೀವು ಅದನ್ನು ಏನು ಹೇಳ್ತೀವಿ, ಯಾವುದಾದ್ರೂ ಒಂದು ಸ್ಕಿನಾರಿಯೋಗೆ ವಿಜುವಲೈಸೇಷನ್ಗೆ ಬಳಸ್ಕೋಬೋದು 17 ನಂಬರ್ ಅಂತ ಹೇಳ್ಬೋದು. ಏಸ್ ಆಫ್ ವಾಂಡ್ಸ್ ಏನು ಹೇಳ್ತಾ ಇದೆ, ಸ್ಟಕ್ ಅಂತ ಹೇಳ್ತಾ ಇದೆ, ಸ್ಟಕ್ ಇನ್ ಎನರ್ಜಿ. ಯಾಕಂದರೆ ಜುಪಿಟರ್ ಮೊದಲೇ ಮನೇಲಿರೋದ್ರಿಂದ, ಫಸ್ಟ್ ಹೌಸ್ ಇರೋದ್ರಿಂದ ಮಿಸ್ the opportunities ಅಂತ ಮತ್ತೆ ಹೇಳ್ತಾ ಇದೆ. ಬಟ್ it's okay ಅಂತ ಹೇಳ್ಬೋದು. Because of ನನಗೆ ಕಾರ್ಡಲ್ಲಿ ಪೇಜ್ ಆಫ್ ವಾಂಡ್ಸ್ ಮತ್ತು ಹ್ಯಾಂಗ್ಮ್ಯಾನ್ ಇದೆ. ನಿಮಗೆ ಹಣ ಮಾಡೋದಿಷ್ಟ ಅಂತ ಕ್ಲಿಯರಾಗಿ you like lots of money ಅಂತ ಕಾರ್ಡ್ ಹೇಳ್ತಾ ಇದೆ. ಇನ್ನು 10 ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದು ಮೇ ಬಿ ನಿಮ್ಮ ಮನೆಗೆ ಗೆಸ್ಟ್ ಬರ್ಬೋದು, ಮೇ ಬಿ ನಿಮ್ಮ ಓಲ್ಡ್ ಫ್ರೆಂಡ್ಸ್ ಇರ್ಬೋದು, ಬಟ್ ಡೋರ್ಸ್ will open ಅಂತ ಹೇಳ್ಬೋದು, ಬಂಡನ್ಸ್ ಡೋರ್ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ರೆಮಿಡೀಸ್ನ ಹೇಳ್ತೀನಿ ಪರ್ಸ್ನಲ್ ರೀಡಿಂಗ್ ತೊಗೊಂಡ್ರೆ, ಇವಾಗ ಹೇಳಿದರೆ ತುಂಬ ದೊಡ್ಡ ವಿಡಿಯೋ ಆಗಿಬಿಡುತ್ತೆ. ಕೆಲವೊಂದನ್ನು ಕನ್ಸಿಸ್ಟೆನ್ಸಿ is A key ಅಂತ ಹೇಳ್ತೀವಿ. ಏನನ್ನು ಮಾಡ್ತಿದ್ದೀರಾ ಕನ್ಸಿಸ್ಟೆನ್ಸಿ ತೋರಿಸಿ ಅದನ್ನು ಕಂಟಿನ್ಯೂಯಸ್ ಆಗಿ ಆ ಟೈಮಲ್ಲಿ ಆ ವೇಳೆಯಲ್ಲಿ ಆ ಹಾರ್ಡ್ ವರ್ಕ್ ತುಂಬ ಇಂಪಾರ್ಟೆಂಟ್ ಇದೆ ಅಂತ ಕಾರ್ಡ್ ಹೇಳ್ತಾ ಇದೆ. ತುಂಬ ಅಬ್ಸರ್ಪ್ಷನ್ ಆಯಿತು, ತುಂಬ ಅಬ್ಸರ್ವ್ ಮಾಡಿದ್ರಿ ಥಿಂಗ್ಸ್ನ, ತುಂಬ ವೇಟ್ ಮಾಡಿದ್ರಿ, ವರ್ಕ್ ಮಾಡಿ ಅಂತ ಹೇಳ್ತಾ ಇದ್ದೆ. Because of devil ಹಾಗೆ ಹರ್ಮೆಟ್ ಕಾರ್ಡ್ ಬಂದಿದೆ ನನಗೆ. ಡೆವಿಲ್ is ತುಂಬ ಯಾರಿಗಾದ್ರೂ ಫಿಸಿಕಲಿ ಅಟ್ರ್ಯಾಕ್ಟ್ ಆಗ್ಬೋದು, ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ಕೂಡ ಅದಾಗಿರ್ಬೋದು, ಅಥವಾ ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ಲೇಸಿನೆಸ್ ಕೂಡ ಆಗಿರ್ಬೋದು. Devil is a physical attraction, ಯಾರ ಮೇಲೂ ನೀವು ಅಟ್ರ್ಯಾಕ್ಟ್ ಆಗ್ತೀರಾ, ಲವ್ ಆಗುತ್ತೆ ಅಂತ ಅಂದ್ಕೊಳ್ಳಿ, ನಿಮ್ಮ ಸ್ಟಡೀಸ್ ಎಲ್ಲ ಮುಗ್ದೋಗುತ್ತೆ, ಎಂಡ್ ಆಗುತ್ತೆ ಸ್ಟಡೀಸ್ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. Something will happen that will bring you miss opportunities ಅಂತ ಹೇಳ್ತೀನಿ ನಾನು.
ಹುಷಾರಾಗಿರಿ. ಕೆಲವ್ರಿಗೆ ಇವನ್ಲಿ ಜಾಬಿಗೆ ಟ್ರೈ ಮಾಡ್ತಾಯಿದ್ರೆ, ಸ್ಟೂಡೆಂಟ್ಸ್ ಆಗಿದ್ದರೆ, ನಾನು ಕೆಲವ್ರಿಗೆ ಹೇಳಿದ್ದೆ, ಕೆಲವೊಮ್ಮೆ ಮಿಸ್ ಆಪರ್ಚುನಿಟೀಸ್ ಆದರೂ ಕೂಡ ಒಳ್ಳೆಯದು. ಕೆಲವೊಂದು ನಮ್ಮ ಕೈಯಲ್ಲಿರೋದಿಲ್ಲ. ಬಟ್ ನೀವು ಬೇಕು ಬೇಕು ಅಂತ ನೀವು ಅದನ್ನು ಮಾಡಿಕೊಂಡ್ರೆ there will be big regret ಅಂತ ನಾನು ಹೇಳ್ತೀನಿ. ರಿಗ್ರೆಟ್ ಅಂತೂ ನಿಮಗೆ ಕಾಡುತ್ತೆ ಜಾನಲ್ಲಿ ಅಂತ ಕಾರ್ಡ್ಸಲ್ಲಿ ಹೇಳ್ತಾ ಇದೆ. ಅದು may be miss opportunities, miss love, ಕೆರಿಯರಲ್ಲಿ ಆಗಿರ್ಬೋದು, ಎಜುಕೇಷ್ನಲ್ಲಿ, ಸ್ಟಡೀಸಲ್ಲಿ ಆಗಿರ್ಬೋದು, ಯಾವುದ್ರಲ್ಲಿ ಬಿಸ್ನೆಸ್ಸಲ್ಲಿ ಕೂಡ ಅದಾಗಿರ್ಬೋದು ಅಂತ ಹೇಳ್ಬೋದು. ಹರ್ಮೆಟ್ ಕಾರ್ಡ್ ಬಂದಿದೆ. ಜಾನ್ ಕೊನೆಗೆ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಲಾಸ್ಟ್ ಕಾರ್ಡ್ ಆಗಿರೋದ್ರಿಂದ ನಾನು ಒಂಟಿ ಆಗಿದ್ದೀನಿ, ನನಗೆ ಯಾರೂ ಇಲ್ಲ, ಸೋಲ್ ಸರ್ಚಿಂಗ್ ಕಾರ್ಡ್ ಅಂತ ಹೇಳ್ತೀವಿ, ಫೀಲಿಂಗ್ ಲೋನ್ಲಿನೆಸ್ ಕಾರ್ಡ್ ಅಂತ ಹೇಳ್ತೀವಿ, ಡಿಪ್ರೆಷನ್ ಲೆವೆಲ್ಗೂ ಹೋಗ್ಬೋದು ಕಾರ್ಡ್ ಅಂತ ಹೇಳ್ಬೋದು. ಕೆಲವ್ರಿಗೆ ಅನಿಸ್ಬೋದು, ಕೆಲವ್ರಿಗೆ ಚೆನ್ನಾಗಿರೋ ರೀಡಿಂಗ್ ಮಾಡ್ತೀನಿ, ಕೆಲವ್ರಿಗೆ ನೆಗೆಟಿವ್ ಹೇಳ್ತೀನಿ ಅಂತ ಅನಿಸ್ಬೋದು. ನಾನು ಏನೂ ಮಾಡೋಕ್ಕಾಗಲ್ಲ, ರೀಡಿಂಗಲ್ಲಿದೆ. ತುಂಬ ಜನ ಆಸ್ಟ್ರಾಲಜಿಯಲ್ಲಿ ನೋಡಿರ್ಬೋದು, ಆ ಥರ ಲಕ್ ಬರುತ್ತೆ, ಈ ಥರ ಲಕ್ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ನಾನು ಮತ್ತೆ ರೀಡಿಂಗ್ನ ಮಾಡ್ತೀನಿ. ಇದು ಎಲ್ರಿಗೂ ಅನ್ವಯಿಸಲ್ಲ, ಯಾರಿಗೆ ಅನ್ವಯಿಸುತ್ತೋ ಅವ್ರಿಗೆ ಅನ್ವಯಿಸುತ್ತೆ. ಪುನಃ ಜಾನ್ ಮಂತ್ ಮುಗಿದ್ಮೇಲೆ ರಿಟರ್ನ್ ಬಂದು ನೋಡಿ ನಿಮ್ಮ ಲೈಫಲ್ಲಿ ಇದಾಗಿತ್ತೋ ಇಲ್ವೋ ಅಂತ ನೀವು ಆವಾಗ ಕ್ಲಾರಿಫೈ ಮಾಡ್ಕೊಳ್ಳಿ, ಕ್ಲಾರಿಟಿನ ತೊಗೊಳ್ಳಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಇನ್ನು ನಾನು ನನಗೆ ಏನು ಚಾನಲಿಂಗ್ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಕೇಳೋದಾದರೆ, ಡೆವಿಲ್ ಕಾರ್ಡ್ ಇದೆ, ಹರ್ಮೆಟ್ ಕಾರ್ಡ್ ಇದೆ. ಮೇ ಬಿ ನೀನು ಒಂಟಿಯಾಗಿದ್ದೀನಿ, ನನಗೆ ಯಾರೂ ಇಲ್ಲ ಅಂತ ನೀವು ಬ್ಯಾಡ್ ಹ್ಯಾಬಿಟ್ಸ್ನ ಕಲಿಬೋದು ಅಂತ ಹೇಳ್ಬೋದು. ಡೆವಿಲ್ ಕಾರ್ಡ್ ನಿಮ್ಮನ್ನು ಯಾರಾದರೂ ಪರ್ಸ್ನಲಿ ಯೂಸ್ ಮಾಡ್ಕೊಳ್ಬೋದು. ಸೊ ಹುಷಾರಾಗಿರಿ. ಅದಾದಮೇಲೆ ನಿಮ್ಮನ್ನು ಡಿಚ್ ಮಾಡಿಬಿಟ್ಟು, ನಿಮ್ಮನ್ನು ಬಿಟ್ಬಿಟ್ಟು ಹೋಗ್ಬೋದು, ರಿಲೇಷನ್ಶಿಪ್ ಎಂಡ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಸೊ there is something ಅಂತ ಹೇಳ್ತೀನಿ. ಬಿಗಿನಿಂಗ್, ನ್ಯೂ ಬಿಗಿನಿಂಗ್ನ ನಿಮ್ಮ ಹೊಸ ವ್ಯಕ್ತಿ ಆಗಿರ್ಬೋದು ಅಥವಾ ಎಕ್ಸ್ ಆಗಿರ್ಬೋದು, ನಿಮ್ಮ ಜೊತೆ ನ್ಯೂ ಬಿಗಿನಿಂಗ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ನಿಮ್ಮ ಮನಸ್ಸು ತುಂಬ ಕಲ್ಲಾಗಿದೆ. ಕೆಲವ್ರದ್ದು ಚೇಂಜ್ ಆಗೋಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬೋದು. Because ಲಾಸ್ಟಲ್ಲಿ ಸನ್ ಕಾರ್ಡ್ ಇದೆ, ಕೊನೆಯಲ್ಲಿ ಸನ್ ಕಾರ್ಡ್ ಇದೆ, ಅದು ಜಾನಲ್ಲಿ ಅನ್ವಯಿಸುತ್ತೆ ಅಂತ ಹೇಳಲ್ಲ ನಾನು, ಫೆಬ್ಬಲ್ಲಿ ತೊಗೋತೀನಿ ಆ ಸನ್ ಕಾರ್ಡನ್ನ ನಾನು. There is something ಅಂತ ಹೇಳ್ತೀನಿ. ನೀವೇನಾದರೂ ಮುಚ್ಚಿಟ್ಟಿದ್ರೆ ಅದು ಕೂಡ ಹೊರಗಡೆ ಬರುತ್ತೆ. ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್, ರಿಲೇಷನ್ಶಿಪ್ ಅಂದರೆ ನನ್ನ ಲವರ್ಸೇ ಅಂತ ತೊಗೊಳ್ಬೇಡಿ. In relationship something is hidden ಅಂತ ಹೇಳ್ತೀನಿ. ಖಂಡಿತ ಅದು ಹೊರಗಡೆ ಬರೋಂಥ ಚಾನ್ಸ್ ಇದೆ. ಸೊ ನಿಮ್ಮದೇ ಆಗಿದ್ದರೆ ನೀವಾಗ ನೀವೇ ಯಾವ ವ್ಯಕ್ತಿಗೆ ಅದು ತಿಳಿಸ್ಬೇಕು ಅದನ್ನು ನೀವಾಗ ನೀವೇ ತಿಳಿಸ್ಬಿಡಿ ಅಂತ ಹೇಳ್ತೀನಿ. ಇನ್ ಕೇಸ್ ನೀವು ರಿಲೇಷನ್ಶಿಪ್ ಇದ್ದರೆ, ಲವರ್ಸ್ ಆಗಿದ್ದರೆ, ನಿಮ್ಮ ಮನೇಲಿ ಮಾತಾಡಬೇಕು ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ರೆ, ವೇಟಿಂಗ್ ಮಾಡ್ತಾಯಿದ್ರೆ, ಸೊ ಆಗ್ತಾಯಿಲ್ಲ ಅಂತ ಅಂದ್ಕೊಂಡಿದ್ರೆ, ಖಂಡಿತ ಮೂರನೇ ವ್ಯಕ್ತಿಯಿಂದ ಅಥವಾ ಅವ್ರಾಗ ಅವರೇ ನಿಮ್ಮನ್ನು ಎಲ್ಲಾದರೂ ನೋಡಿಬಿಟ್ಟು ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂತ ಗೊತ್ತಾಗುತ್ತೆ. ದೂರ ಮಾಡೋಕ್ಕೂ ಟ್ರೈ ಮಾಡ್ಬೋದು. Because of strength card there is a struggle in relationship, challenges in relationship ಅಂತ ಹೇಳ್ತೀನಿ. ಸಮ್ಟೈಮ್ಸ್ ಚಾಲೆಂಜಸ್ ಯಾವ ಕಡೆಯಿಂದ ಹೇಗೆ ಬರುತ್ತೆ ಅಂತ ಅನ್ಕೋಕ್ಕಾಗಲ್ಲ. ನಾವು ದೂರ ಇದ್ದೀವಿ, ಚೆನ್ನಾಗಿದ್ದೀವಿ, ಆ ಥರ ಏನೂ ಆಗಲ್ಲ ಅಂತ ಅಂದ್ಕೊಂಡ್ರು something hidden challenges, hidden problems show up ಆಗ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ.
There is a river ಅಂತ ಹೇಳ್ತೀನಿ ನನ್ನ ಚಾನೆಲ್ನಲ್ಲಿ. There is a river. ನೀವು ಔಟಿಂಗ್ ಹೋಗ್ತಿರೋ ಎಲ್ಲಿಗೆ ಹೋಗ್ತಿರೋ ಗೊತ್ತಿಲ್ಲ ನನಗೆ. ನದಿ ಇದೆ, ಕೇರ್ಫುಲ್ ಆಗಿರಿ, ಅಷ್ಟು ಮಾತ್ರ ನಾನು ಹೇಳ್ಬೋದು. ನದಿನ ಯಾವ ಥರ ತೊಗೊಳ್ತಿರೋ ಗೊತ್ತಿಲ್ಲ ನನಗೆ. There is a challenges related to river ಅಂತ ಹೇಳುತ್ತೆ. ಮೇ ಬಿ ನಿಮ್ಮ ಊರಲ್ಲಿ ರಿವರ್ ಇರ್ಬೋದು, ಆ ಪ್ಲೇಸಲ್ಲಿ ರಿವರ್ ಇರ್ಬೋದು, ಸಮಥಿಂಗ್ ನೀವು ಅಲ್ಲಿಗೆ ಹೋಗ್ಬೋದು. ಬಿ ಕೇರ್ಫುಲ್ ಅಂತ ಹೇಳ್ತೀನಿ, ಕಾಶಿಯಸ್ ಆಗಿರಿ ಅಂತ ಹೇಳ್ಬೋದು ನಾನು. Thank you.